ಎಲ್ಲರಿಗೂ ನಮಸ್ಕಾರ. Akanksha Charitable Trust YouTube ಚಾನೆಲ್ಗೆ ಸ್ವಾಗತ. ಇಂದಿನ ವಿಷಯ ಹೇಳಿಕೆಗಳು ಮತ್ತು ನಿರ್ಣಯಗಳು. ಈಗಾಗಲೇ ನಾವು ಕೆಲವು ಪ್ರಶ್ನೆಗಳನ್ನು ನೋಡಿದ್ದೇವೆ. ಅದೇ ರೀತಿ ಇನ್ನೂ ಕೆಲವು ಪ್ರಶ್ನೆಗಳನ್ನು ಈ ವಿಷಯದಲ್ಲಿ ನಾವು ಮುಂದೆ ನೋಡ್ತಾ ಹೋಗುವ. ಮುಂದಿನ ಪ್ರಶ್ನೆಯನ್ನು ನೋಡುವ. ಹೇಳಿಕೆಗಳು: ಎಲ್ಲ ನಾಯಿಗಳು ಬೆಕ್ಕುಗಳಾಗಿವೆ, ಎಲ್ಲ ಬೆಕ್ಕುಗಳು ಪ್ರಾಣಿಗಳಾಗಿವೆ. ಅದೇ ರೀತಿಯ ತೀರ್ಮಾನಗಳನ್ನು ನೋಡ್ತಾ ಹೋದರೆ ಎಲ್ಲ ನಾಯಿಗಳು ಪ್ರಾಣಿಗಳಾಗಿವೆ, ಎಲ್ಲ ಪ್ರಾಣಿಗಳು ನಾಯಿಗಳಾಗಿವೆ ಅಂತ ಹೇಳಿದೆ. ನಾಲ್ಕು ಆಯ್ಕೆಗಳಿವೆ. ಈಗ ನಾವು ಚಿತ್ರವನ್ನು ಗಮನಿಸ್ತಾ ಹೋದರೆ ನೋಡಿ, ಇಲ್ಲಿ ಹೇಳಿ ಏನು ಹೇಳಿದ್ದಾರೆ ಹೇಳಿಕೆಗಳಲ್ಲಿ, ಎಲ್ಲ ನಾಯಿಗಳು ಬೆಕ್ಕುಗಳಾಗಿವೆ. ಅಂದರೆ ಬೆಕ್ಕುಗಳು ಅಂತ ಹೇಳುವ ಸರ್ಕಲ್ ಒಳಗೆ ಯಾವುದು ನಾಯಿಗಳು ಸರ್ಕಲ್ ಇರಬೇಕು, ಇದೆಯಾ? ಇದೆ. ಹಾಗೆ ಎಲ್ಲ ಬೆಕ್ಕುಗಳು ಪ್ರಾಣಿಗಳಂತೆ, ಅಂದರೆ ಪ್ರಾಣಿಗಳು ಸರ್ಕಲ್ ಹೊರಗೆ ಬರಬೇಕು, ಬೆಕ್ಕುಗಳು ಒಳಗೆ ಬರಬೇಕು. ಯಾಕೆಂದರೆ ಪ್ರಾಣಿಗಳ ಒಳಗೆ ಬೆಕ್ಕುಗಳು ಇರಬೇಕು, ಯಾಕೆಂದರೆ ಎಲ್ಲ ಬೆಕ್ಕುಗಳು ಕೂಡ ಪ್ರಾಣಿಗಳು ಅಂತ ಹೇಳಿರುವ ಕಾರಣ. ಈಗ ನಾವು ತೀರ್ಮಾನಗಳನ್ನು ಗಮನಿಸಿದ್ರೆ ಇಲ್ಲಿ ಮೊದಲನೇ ತೀರ್ಮಾನ ಏನಿದೆ, ಎಲ್ಲ ನಾಯಿಗಳು ಕೂಡ ಪ್ರಾಣಿಗಳಂತೆ. ಹೌದಾ? ಹೌದು. ಯಾಕೆಂದರೆ ಎಲ್ಲ ಬೆಕ್ಕು ನಾಯಿಗಳು ಬೆಕ್ಕು ಅಂತ ಆದರೆ ಎಲ್ಲ ಬೆಕ್ಕು ಪ್ರಾಣಿ ಅಂತ ಹೇಳಿದ್ದಾರೆ. ಆದ್ರಿಂದ ಆಟೋಮೆಟಿಕಲಿ ಏನಾಗ್ತದೆ, ಇಲ್ಲಿ ಎಲ್ಲ ನಾಯಿಗಳು ಕೂಡ ಪ್ರಾಣಿಗಳು ಅಂತ ಆಗ್ತದೆ. ನಾವು ಲಾಜಿಕಲ್ ಆಗಿ ಥಿಂಕ್ ಮಾಡಿದರೆ ಇಲ್ಲಿ ಎಲ್ಲ ನಾಯಿಗಳು ಕೂಡ ಪ್ರಾಣಿಗಳಾಗಿವೆ, ತೀರ್ಮಾನ ಸರಿಯಾಗ್ತದೆ. ಹಾಗೆ ಎರಡನೇ ತೀರ್ಮಾನವನ್ನು ನೋಡಿ, ಎಲ್ಲ ಪ್ರಾಣಿಗಳು ನಾಯಿಗಳಾಗಿವೆ. ಹೌದಾ? ಎಲ್ಲ ಪ್ರಾಣಿಗಳು ನಾಯಿಗಳಾಗಲಿಕ್ಕೆ ಸಾಧ್ಯ ಇದೆಯಾ ಇಲ್ಲಿ? ಇಲ್ಲ. ಏಕೆಂದರೆ ಎಲ್ಲ ನಾಯಿಗಳು ಪ್ರಾಣಿಗಳಾಗಬಹುದು, ಆದರೆ ಎಲ್ಲ ಪ್ರಾಣಿಗಳು ನಾಯಿಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಹೇಳಿಕೆಯ ಪ್ರಕಾರ ಇಲ್ಲಿ ಎಲ್ಲ ಪ್ರಾಣಿಗಳು ನಾಯಿಗಳಾಗಿವೆ ಅಂತ ಹೇಳುವ ತೀರ್ಮಾನ ತಪ್ಪಾಗಿದೆ. ಆದ್ರಿಂದ ಇಲ್ಲಿ ಆಯ್ಕೆ ಒಂದು, ಅಂದರೆ ಕೇವಲ ತೀರ್ಮಾನ ಒಂದು ಅನುಸರಿಸುತ್ತದೆ ಸರಿಯಾದ ಉತ್ತರ. ಅರ್ಥ ಆಯ್ತಲ್ವಾ? ಮುಂದಿನ ಪ್ರಶ್ನೆಯನ್ನು ನೋಡುವ. ಹೇಳಿಕೆಗಳೇನಿವೆ? ಕೆಲವು ಹಣ್ಣುಗಳು ತರಕಾರಿಯಾಗಿವೆ, ಎಲ್ಲ ತರಕಾರಿಗಳು ತಿನ್ನಬಹುದಾಗಿದೆ. ಅದೇ ರೀತಿ ಎರಡು ತೀರ್ಮಾನಗಳನ್ನು ನಾವು ನೋಡಿದರೆ, ಕೆಲವು ಹಣ್ಣುಗಳು ತಿನ್ನಬಹುದಾಗಿದೆ, ಎಲ್ಲ ತಿನ್ನಬಹುದಾದವುಗಳು ತರಕಾರಿಗಳಾಗಿವೆ. ಈಗ ನಾವು ನಾಲ್ಕು ಆಯ್ಕೆಗಳನ್ನು ನೋಡಿ, ಅದೇ ರೀತಿ ಹೇಳಿಕೆಗಳನ್ನು ಚಿತ್ರದ ಮೂಲಕ ಈಗ ನೋಡೋದಾದ್ರೆ ಈ ರೀತಿಯಾಗಿದೆ. ಹೇಗೆ? ಕೆಲವು ಹಣ್ಣುಗಳು ತರಕಾರಿಗಳಾಗಿವೆ, ಹಣ್ಣುಗಳಲ್ಲಿ ಕೆಲವು ಮಾತ್ರ ತರಕಾರಿಯಂತೆ. ಅಂದರೆ ಹಣ್ಣುಗಳು ಅಂತ ಹೇಳುವ ಸರ್ಕಲ್ ತರಕಾರಿ ಸರ್ಕಲ್ ಜೊತೆ ಅರ್ಧ ಪಾರ್ಟ್ ಮಾತ್ರ ಇಲ್ಲಿ ಓವರ್ಲ್ಯಾಪ್ ಆಗಿದೆ, ಕಂಪ್ಲೀಟ್ ಆಗಿ ಆಗುದಿಲ್ಲ. ಅದೇ ರೀತಿ ಎಲ್ಲ ತರಕಾರಿಗಳು ತಿನ್ನಬಹುದಾಗಿದೆ, ತಿನ್ನಬಹುದಾದವುಗಳ ಒಳಗೆ ತರಕಾರಿಗಳು ಬರಬೇಕು, ಯಾಕೆಂದರೆ ಎಲ್ಲ ತರಕಾರಿಗಳನ್ನು ನಾವು ತಿನ್ನಬಹುದಾಗಿದೆ ಅಂತ ಇಲ್ಲಿ ಹೇಳಿದ್ದಾರೆ ಹೇಳಿಕೆಗಳಲ್ಲಿ.
ಹಾಗಾಗಿ ಚಿತ್ರವನ್ನು ಈ ರೀತಿಯಾಗಿ ನಾವು ರೆಪ್ರೆಸೆಂಟ್ ಮಾಡಿದ್ರೆ ತೀರ್ಮಾನಗಳನ್ನು ಗಮನಿಸ್ತಾ ಹೋಗ್ಬೇಕು. ಈಗ ಕೆಲವು ಹಣ್ಣುಗಳು ತಿನ್ನಬಹುದಾಗಿದೆ ಅಂತ ಹೇಳ್ತಾರೆ, ಕೆಲವನ್ನು ಮಾತ್ರ ತಿನ್ನಬಹುದಂತೆ. ಹೌದಾ? ಈಗ ಎಲ್ಲಾ ತರಕಾರಿಗಳನ್ನು ನಾವು ತಿನ್ನಬಹುದು ಅಂತ ಆದ್ರೆ ಆ ತರಕಾರಿಗಳಲ್ಲಿ ಕೆಲವು ಹಣ್ಣು ಕೆಲವು ಹಣ್ಣುಗಳು ತರಕಾರಿಯಾಗಿದೆ ಅಂತ ಹೇಳಿದ್ದಾರೆ ಹೇಳಿಕೆಗಳಲ್ಲಿ. ಆದ್ರಿಂದ ಆ ಹಣ್ಣುಗಳನ್ನು ನಾವು ತಿನ್ನಬಹುದು. ಆದ್ರಿಂದ ಕೆಲವು ಹಣ್ಣುಗಳು ತಿನ್ನಬಹುದಾಗಿದೆ ಹೇಳಿಕೆ ಆ ತೀರ್ಮಾನವು ಇಲ್ಲಿ ಸರಿಯಾಗಿ ಕಾಣ್ತದೆ. ಅದೇ ರೀತಿ ಎಲ್ಲ ತಿನ್ನಬಹುದಾದವುಗಳು ತರಕಾರಿಯಾಗಿವೆ ಅಂತ ಹೇಳಿದ್ದಾರೆ. ತಿನ್ಲಿಕ್ಕಾಗುವಂತಹದ್ದು ಎಲ್ಲ ಕೂಡ ತರಕಾರಿಯಾಗಿವೆ ಅಂತ ಹೇಳುವ ತೀರ್ಮಾನ. ಹೌದಾ? ಇಲ್ಲ, ಇಲ್ಲಿ ಎಲ್ಲ ತರಕಾರಿಗಳು ತಿನ್ನಬಹುದು, ಆದ್ರೆ ತಿನ್ನಬ ತಿನ್ಲಿಕ್ಕಾಗುವಂತಹದ್ದು ಎಲ್ಲ ಕೂಡ ತರಕಾರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಬೇರೆ ವಸ್ತುಗಳು ಇರಬಹುದು ಅಲ್ವಾ, ಲಾಜಿಕಲ್ ಆಗಿ ಥಿಂಕ್ ಮಾಡಿದ್ರೆ. ಆದ್ರಿಂದ ಇಲ್ಲಿ ನಮಗೆ ಸರಿಯಾದ ಉತ್ತರ ಆಯ್ಕೆ ಒಂದು, ಅಂದ್ರೆ ಕೇವಲ ತೀರ್ಮಾನ ಒಂದು ಅನುಸರಿಸುತ್ತದೆ. ಸರಿಯಾಗಿದೆ ಅಲ್ವಾ? ಮುಂದಿನ ಪ್ರಶ್ನೆಯನ್ನು ನೋಡುವ ಅಲ್ವಾ? ಮುಂದಿನ ಪ್ರಶ್ನೆ, ಹೇಳಿಕೆಗಳನ್ನು ಗಮನಿಸಿ. ಎಲ್ಲ ಪರ್ವತಗಳು ಬೆಟ್ಟಗಳಾಗಿವೆ, ಕೆಲವು ಬೆಟ್ಟಗಳು ಕಣಿವೆಯಾಗಿವೆ. ಅಂದ್ರೆ ಈಗ ನಾಲ್ಕು ಅದೇ ರೀತಿ ತೀರ್ಮಾನಗಳನ್ನು ನೋಡಿದರೆ ಕೆಲವು ಪರ್ವತಗಳು ಕಣಿವೆಗಳಾಗಿವೆ, ಕೆಲವು ಕಣಿವೆಗಳು ಬೆಟ್ಟಗಳಾಗಿವೆ ಅಂತ ಹೇಳಿದ್ದಾರೆ. ಅದೇ ರೀತಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಹೇಳಿಕೆಗಳನ್ನು ನಾವು ಚಿತ್ರದ ಮೂಲಕ ಗಮನಿಸುವುದಾದ್ರೆ ಎಲ್ಲ ಪರ್ವತಗಳು ಬೆಟ್ಟಗಳು, ಪರ್ವತಗಳು ಇದೆ. ಅದೇ ರೀತಿ ಎಲ್ಲ ಪರ್ವತ ಬೆಟ್ಟ ಅಂತ ಹೇಳಿದ್ರೆ ಬೆಟ್ಟಗಳ ಒಳಗೆ ನಮಗೆ ಪರ್ವತಗಳು ಸರ್ಕಲ್ ಬರಬೇಕು, ಅದೇ ರೀತಿಯಾಗಿದೆ ಅಲ್ವಾ? ಹಾಗೆ ಕೆಲವು ಬೆಟ್ಟಗಳು ಮಾತ್ರ ಕಣಿವೆಗಳಂತೆ. ಈಗ ಹಾಗಾದ್ರೆ ಏನು, ಕೆಲವು ಬೆಟ್ಟಗಳು ಕೆಲವು ಬೆಟ್ಟಗಳು ಅಂತ ಹೇಳಿದ್ರೆ ಕಣಿವೆಗಳು ಸರ್ಕಲ್ ಜೊತೆಗೆ ಸ್ವಲ್ಪ ಭಾಗ ಮಾತ್ರ ಓವರ್ಲ್ಯಾಪ್ ಆಗಬೇಕಾದದ್ದು, ಯಾಕೆಂದ್ರೆ ಕೆಲವು ಬೆಟ್ಟಗಳು ಮಾತ್ರ ಇಲ್ಲಿ ಕಣಿವೆಗಳಾಗಿರುವಂಥದ್ದು. ಈ ರೀತಿಯಾಗಿ ಚಿತ್ರ ಬರ್ತದೆ. ತೀರ್ಮಾನವನ್ನು ಗಮನಿಸಿದ್ರೆ ಕೆಲವು ಪರ್ವತಗಳು ಕಣಿವೆಯಾಗಿವೆ ಅಂತ ಹೇಳಿದ್ದು. ಕಣಿವೆಯಾಗಿವೆ ಅಂತ ಹೇಳಿದ್ರೆ ಈಗ ಪರ್ವತಗಳು ಮತ್ತೆ ಕಣಿವೆಗಳಿಗೆ ಏನಾದರೂ ಲಿಂಕ್ ಇದೆಯಾ? ಇಲ್ಲ. ಯಾಕೆಂದ್ರೆ ಅಲ್ಲಿ ನಾವು ಚಿತ್ರವನ್ನು ಗಮನಿಸಿದ್ರೆ ಹೇಳಿಕೆಯ ಪ್ರಕಾರ ಚಿತ್ರಗಳಿವೆ. ಇಲ್ಲಿ ಎಲ್ಲ ಪರ್ವತಗಳು ಬೆಟ್ಟಗಳಾಗಬಹುದು, ಅದೇ ಕೆಲವು ಬೆಟ್ಟಗಳು ಕಣಿವೆಗಳಾಗಬಹುದು. ಆದ್ರೆ ಕೆಲವು ಪರ್ವತಗಳು ಬೆಟ್ಟ ಕಣಿವೆಯಾಗ್ಲಿಕ್ಕೆ ಸಾಧ್ಯ ಇದೆಯಾ? ಇಲ್ವಾ? ಯಾಕೆ ಇಲ್ಲ. ಯಾಕೆಂದ್ರೆ ಪರ್ವತಗಳು ಮತ್ತೆ ಕಣಿವೆಗಳು ಸರ್ಕಲ್ ಬೇರೆ ಬೇರೆಯಾಗಿಯೇ ಇದೆ. ಅದೇ ರೀತಿ ಕೆಲವು ಕಣಿವೆಗಳು ಬೆಟ್ಟಗಳಾಗಿವೆ ಅಂತ ಹೇಳಿದ್ದಾರೆ. ಹೌದಾ? ಕೆಲವು ಕಣಿ ಕಣಿವೆಗಳು ಬೆಟ್ಟಗಳಾಗಿವೆಯಾ? ಹೌದು. ಯಾಕೆಂದ್ರೆ ಕೆಲವು ಬೆಟ್ಟಗಳು ಕಣಿವೆಗಳಾದ್ರೆ ಆ ಕೆಲವು ಕಣಿವೆಗಳು ಬೆಟ್ಟಗಳಾಗ್ಲೇಬೇಕಲ್ವಾ? ಆದ್ರಿಂದ ಇಲ್ಲಿ ಆಯ್ಕೆ ಎರಡು, ಕೇವಲ ತೀರ್ಮಾನ ಎರಡು ಅನುಸರಿಸುತ್ತದೆ ಅಲ್ವಾ? ಕೆ ತೀರ್ಮಾನ ಒಂದು ಇಲ್ಲಿ ಅನುಸರಿಸುವುದಿಲ್ಲ.
ತೀರ್ಮಾನ ಎರಡು ಸರಿಯಾಗಿದೆ. ಆದ್ರಿಂದ ಆಯ್ಕೆ ಎರಡು ಆಪ್ಷನ್ ಬಿ ಇಲ್ಲಿ ಸರಿಯಾದ ಉತ್ತರ. ಅರ್ಥ ಆಯ್ತಲ್ವಾ? ಮುಂದಿನ ಪ್ರಶ್ನೆಯನ್ನು ಗಮನಿಸುವ. ಇಲ್ಲಿ ಕೊಟ್ಟಿರುವಂತಹ ಹೇಳಿಕೆಯನ್ನು ಗಮನಿಸಿದ್ರೆ ಮೊದಲನೇ ಹೇಳಿಕೆ, ಕೆಲವು ತ್ರಿಭುಜಗಳು ಚತುರ್ಭುಜವಾಗುತ್ತವೆ, ಕೆಲವು ಚತುರ್ಭುಜಗಳು ವೃತ್ತಗಳಾಗುತ್ತವೆ ಅಂತ ಎರಡು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಈಗ ನಾವು ಯಾವುದು ತೀರ್ಮಾನವನ್ನು ನೋಡಿದ್ರೆ ಎಲ್ಲ ತ್ರಿಭುಜಗಳು ವೃತ್ತಗಳಾಗಿವೆ, ಹಾಗೆ ಎರಡನೇ ತೀರ್ಮಾನ ಕೆಲವು ವೃತ್ತಗಳು ಚತುರ್ಭುಜಗಳಾಗಿವೆ ಅಂತ ಹೇಳಿರೋದು. ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಈಗ ಹೇಳಿಕೆಗಳನ್ನು ಚಿತ್ರದ ಮೂಲಕ ರಿಲೇಟ್ ಮಾಡೋದಾದ್ರೆ ಮೊದಲನೇ ಹೇಳಿಕೆಯ ಪ್ರಕಾರ ಕೆಲವು ತ್ರಿಭುಜಗಳು ಚತುರ್ಭುಜವಾಗುತ್ತದೆ ಅಂತೆ. ಅಂದ್ರೆ ತ್ರಿಭುಜದ ಒಂದು ಸಣ್ಣ ಪಾರ್ಟ್ ಮಾತ್ರ ಚತುರ್ಭುಜದ ಜೊತೆ ಓವರ್ಲ್ಯಾಪ್ ಆಗಿರೋದು. ಯಾಕೆ? ಕೆಲವು ತ್ರಿಭುಜ ಮಾತ್ರ ಇಲ್ಲಿ ಚತುರ್ಭುಜ ಆಗೋದು. ಹಾಗಾಗಿ ಅದೇ ರೀತಿ ಎರಡನೇ ಹೇಳಿಕೆಯನ್ನು ನೋಡಿದರೆ ಕೆಲವು ಚತುರ್ಭುಜಗಳು ವೃತ್ತಗಳಾಗುತ್ತವೆ. ಚತುರ್ಭುಜದ ಸಣ್ಣ ಪಾರ್ಟ್ ವೃತ್ತಗಳ ಜೊತೆ ಓವರ್ಲ್ಯಾಪ್ ಆಗಿದೆ, because ಕೆಲವು ಚತುರ್ಭುಜ ಮಾತ್ರ ಇಲ್ಲಿ ವೃತ್ತ ಆಗಿರೋದು. ಈ ಚಿತ್ರವನ್ನು ಗಮನಿಸಿಕೊಂಡು ತೀರ್ಮಾನವನ್ನು ಗಮನಿಸಿದಾಗ ನಮಗೆ ಮೊದಲನೇ ತೀರ್ಮಾನದಲ್ಲಿ ಏನಿದೆ, ಎಲ್ಲ ತ್ರಿಭುಜಗಳು ವೃತ್ತಗಳಾಗಿವೆ ಅಂತ ಹೇಳಿದರು. ಸರಿಯಾ? ಎಲ್ಲ ತ್ರಿಭುಜಗಳು ಇಲ್ಲಿ ವೃತ್ತ ಆಗಿದೆಯಾ ಅಂದ್ರೆ ವೃತ್ತಗಳ ಒಳಗೆ ನಮಗೆ ತ್ರಿಭುಜಗಳ ಸರ್ಕಲ್ ಇರಬೇಕಿತ್ತು, ಇತ್ತ? ಇಲ್ಲ. ಹಾಗಾಗಿ ತೀರ್ಮಾನ ಒಂದು ಇಲ್ಲಿ ಅನುಸರಿಸುವುದಿಲ್ಲ ಅಂತ ಗೊತ್ತಾಯ್ತು ನಮಗೆ. ಈಗ ಎರಡನೇ ತೀರ್ಮಾನವನ್ನು ಗಮನಿಸಿದ್ರೆ ಕೆಲವು ವೃತ್ತಗಳು ಚತುರ್ಭುಜಗಳಾಗಿವೆ ಅಂತ ಹೇಳಿರೋದು. ಇಲ್ಲಿಗ ನಮಗೆ ಹೇಳಿಕೆಯಲ್ಲಿ ಈಗ ಕೆಲವು ಚತುರ್ಭುಜಗಳು ವೃತ್ತಗಳಾಗಿವೆ ಅಂತ ಗೊತ್ತಾಗಿದೆ. ಹಾಗಾದ್ರೆ ಕೆಲವು ವೃತ್ತಗಳು ಚತುರ್ಭುಜಗಳು ಆಗ್ಲೇಬೇಕು ಅಲ್ವಾ? ಈಗ ಚಿತ್ರವನ್ನು ಗಮನಿಸಿದ್ರೆ ಚತುರ್ಭುಜಗಳು ಮತ್ತು ವೃತ್ತಗಳನ್ನು ನೋಡಿದ್ರೆ ನಿಮಗೆ ಸಣ್ಣ ಪಾಠದಲ್ಲಿ ಓವರ್ಲ್ಯಾಪ್ ಆಗಿ ಕಾಣ್ತಾ ಉಂಟು. ಆದ್ರಿಂದ ಇಲ್ಲಿ ನಮಗೆ ಆಯ್ಕೆ ಎರಡು ಅಂದ್ರೆ ಕೇವಲ ತೀರ್ಮಾನ ಎರಡು ಅನುಸರಿಸುತ್ತದೆ ಅಂತ ಹೇಳೋದು ಸರಿಯಾದ ಉತ್ತರ ಆಗ್ತದೆ. ಆದ್ರಿಂದ ಆಪ್ಷನ್ ಬಿ ಇಲ್ಲಿ ಸರಿಯಾದ ಉತ್ತರ. ಅರ್ಥ ಆಯ್ತಲ್ವಾ? ಮುಂದಿನ ಪ್ರಶ್ನೆಯನ್ನು ನೋಡುವ. ಹೇಳಿಕೆಗಳನ್ನು ನೋಡಿದ್ರೆ ಇಲ್ಲಿ ಎಲ್ಲ ಚೀತಾಗಳು ಹುಲಿಗಳಾಗುತ್ತವೆ, ಕೆಲವು ಹುಲಿ ಸಿಂಹಗಳಾಗುತ್ತವೆ ಅಂತ ಹೇಳಿದ್ದಾರೆ. ಅದೇ ರೀತಿ ಎರಡು ತೀರ್ಮಾನಗಳಿವೆ. ಕೆಲವು ಸಿಂಹಗಳು ಹುಲಿಗಳಾಗುತ್ತವೆ, ಎಲ್ಲ ಹುಲಿಗಳು ಚೀತಾರಾಗುತ್ತವೆ ಅಂತ ಹೇಳಿರೋದು. ಈಗ ನಾಲ್ಕು ಆಯ್ಕೆಗಳನ್ನು ನೋಡಿದರೆ ಈ ಹೇಳಿಕೆಗಳನ್ನು ನಾವು ಚಿತ್ರದ ಮೂಲಕ ಗಮನಿಸ್ತಾ ಹೋದರೆ ಚೀತಾ, ಹುಲಿ ಹಾಗೆ ಸಿಂಹ. ಈಗ ಏನು ಹೇಳಿದ್ದಾರೆ ಮೊದಲು ಹೇಳಿಕೆಯಲ್ಲಿ? ಎಲ್ಲ ಚೀತಾಗಳು ಹುಲಿಗಳು, ಅಂದರೆ ಚೀತಾಗಳು ಸರ್ಕಲ್ ಏನಾಗಬೇಕು, ಹುಲಿಗಳ ಒಳಗೆ ಬರಬೇಕು. ಎಲ್ಲ ಚೀತಾಗಳು ಹುಲಿಗಳು. ಅದೇ ರೀತಿ ಕೆಲವು ಹುಲಿ ಮಾತ್ರ ಸಿಂಹ ಆಗ್ತದೆ ಅಂತ. ಸಿಂ ಈಗ ಹುಲಿಗಳು ಸರ್ಕಲ್ ಏನು, ಸಿಂಹಗಳು ಸರ್ಕಲ್ ಜೊತೆ ಸ್ವಲ್ಪ ಪಾರ್ಟ್ ಮಾತ್ರ ಓವರ್ಲ್ಯಾಪ್ ಆಗಿ ಇರಬೇಕು. ಹಾಗೆ ಇದೆ ಅಲ್ವಾ?
ಈಗ ತೀರ್ಮಾನವನ್ನು ನಾವು ಹೇಳಿಕೆಗಳೊಂದಿಗೆ ಗಮನಿಸ್ತಾ ಹೋದರೆ ಕೆಲವು ಸಿಂಹಗಳು ಹುಲಿಗಳಾಗುತ್ತವೆ ಅಂತ ಹೇಳಿದ್ದಾರೆ. ಇಲ್ಲಿ ಕೆಲವು ಸಿಂಹಗಳು ಮಾತ್ರ ಹುಲಿಗಳಂತೆ, ಹೌದಾ? ಹೌದು. ಯಾಕೆ? ಇಲ್ಲಿ ಕೆಲವು ಹುಲಿ ಸಿಂಹಗಳಾಗುತ್ತವೆ ಅಂತ ನಮಗೆ ಹೇಳಿಕೆಯಲ್ಲಿ ಆಲ್ರೆಡಿ ಗೊತ್ತಾಗಿದೆ. ಕೆಲವು ಹುಲಿಗಳು ಸಿಂಹಗಳಾದ ಮೇಲೆ ಕೆಲವು ಸಿಂಹಗಳು ಹುಲಿಗಳಾಗಿರ್ಲೇಬೇಕಲ್ವಾ? ಹೌದು. ಆದ್ರಿಂದ ತೀರ್ಮಾನ ಒಂದು ಇಲ್ಲಿ ಫಾಲೋ ಆಗ್ತದೆ. ಅದೇ ರೀತಿ ಈಗ ತೀರ್ಮಾನ ಎರಡನ್ನು ಗಮನಿಸಿದ್ರೆ ಎಲ್ಲ ಹುಲಿಗಳು ಚೀತಗಳಾಗುತ್ತದೆ ಅಂತ ಹೇಳಿದ್ದು, ಹೌದಾ? ಇಲ್ಲ. ಎಲ್ಲ ಚೀತಾಗಳು ಹುಲಿಗಳಾಗುವುದಾದ್ರೆ ಹೌದು, ಆದರೆ ಎಲ್ಲ ಚೀತಗಳು ಹುಲಿಗಳಾಗ್ಲಿಕ್ಕೆ ಸಾಧ್ಯ ಇದೆಯಾ ಇಲ್ಲಿ? ಇಲ್ಲ. ಈ ಪ್ರಶ್ನೆಯಲ್ಲಿ ಎಲ್ಲ ಚೀತಗಳು ಎಲ್ಲ ಹುಲಿಗಳು ಚೀತಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ನಮ್ಮ ಆಯ್ಕೆ ಒಂದು, ಕೇವಲ ತೀರ್ಮಾನ ಒಂದು ಅನುಸರಿಸುತ್ತದೆ ಅಂತ ಹೇಳೋದು ಸರಿಯಾದ ಉತ್ತರ. ಅರ್ಥ ಆಯ್ತಲ್ವಾ? ಇಂದಿನ ಈ ತರಗತಿ ಅರ್ಥ ಆಯಿತು ಅಂತ ಭಾವಿಸ್ತೇನೆ. ಏನಾದರೂ ಡೌಟ್ಸ್ ಇದ್ದರೆ comment ಸೆಕ್ಷನ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.